ನನ್ನ ಪರವಾಗಿ ನಿಂತಹ ಸರ್ಕಾರಕ್ಕೆ ಧನ್ಯವಾದವನ್ನು ಹೇಳ್ತೇನೆ. ಅದೇ ರೀತಿಯಾಗಿ ನನ್ನ ಪರವಾಗಿ ವಾದವನ್ನ ಮಂಡಿಸಿದಂತಹ ವಕೀಲರಿಗೂ ಕೂಡ ಧನ್ಯವಾದವನ್ನ ಹೇಳ್ತೇನೆ ಅಂತ D C M D K Shivakumar ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅರ್ಜಿ ವಜಾ ಬಗ್ಗೆ ಬೆಂಗಳೂರಿನಲ್ಲಿ ಅವರು ಮಾತನಾಡ್ತಾ ಇದ್ರು. ನಾನು ಸಾಯೋವರೆಗೂ ಈ ರೀತಿ ಕೇಸ್ಗಳನ್ನ ಎದುರಿಸಬೇಕು ಅನ್ನೋ ಒಂದು ಪ್ರತಿಕ್ರಿಯೆಯನ್ನ ಅವರು ಕೊಟ್ಟಿದ್ದಾರೆ. ಇವತ್ತು ಸಿಬಿಐ ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಸಲ್ಲಿಸಿದಂತಹ ಅರ್ಜಿ ವಜಾ ಆಗಿರುವಂಥದ್ದು. ಅಕ್ರಮ ಆಸ್ತಿ ಗಳಿಕೆ ವಿಚಾರವಾಗಿ ಸಿಬಿಐ ನಡೆಸ್ತಾ ಇದ್ದಂತಹ ಕೇಸ್ ಏನಿದೆ ಅದನ್ನ ಕಾಂಗ್ರೆಸ್ ಸರ್ಕಾರ ಹಿಂದಕ್ಕೆ ಪಡೆದುಕೊಂಡಿತ್ತು. ಇದನ್ನ ಪ್ರಶ್ನಿಸಿ ಸಿಬಿಐ ಮತ್ತು ಯತ್ನಾಳ್ ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಇವತ್ತು ಅರ್ಜಿ ವಿಚಾರಣೆ ಕೂಡ ಆಗಿದೆ. ಅದರ ಎರಡು ಅರ್ಜಿಗಳನ್ನು ಕೂಡ ವಜಾ ಮಾಡಲಾಗಿದೆ ಹೈಕೋರ್ಟಿಂದ. ಹೀಗಾಗಿ ಆ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ ಡಿ ಕೆ ಶಿವಕುಮಾರ್ ಅವರು.
ನಾನು ಸಾಯಗಂಟ ನನ್ನ ಮೇಲೆ ಇದಿದ್ದಿದ್ದೆ, ನನ್ನ ಯಾರು ಡೈಜೆಸ್ಟ್ ಮಾಡ್ಕೊಳ್ಳೋದಿಲ್ಲ ಸರ್ಕಾರ. ನಾನು ಸಾಯೋವರೆಗೂ ನನ್ನ ಮೇಲೆ ದಿನ ನಮ್ಮ ಸ್ನೇಹಿತರುಗಳು ಈ ರೀತಿ ನಂಗೆ ತೊಂದರೆ ಕೊಡ್ತಾನೇ ಇರ್ತಾರೆ. ಇದನ್ನ ನಾವು ಎದುರಿಸಲೇಬೇಕು, ಹೋರಾಟ ಮಾಡಲೇಬೇಕು.
ಯತ್ನಾಳ್
ಏನೋ ಯತ್ನಾಳ್ ಅವರಿಗೂ ಈ ಪ್ರಕರಣಕ್ಕೂ ಏನ್ ಸಂಬಂಧ? ಸಿಬಿಐನವರೇ ಈ ಪ್ರಕರಣಕ್ಕೆ ಅಷ್ಟು ತಲೆ ಕಂಡಿಸ್ ತಲೆ ಕೆಡಿಸ್ಕೊಂಡಿರಲಿಲ್ಲ. ಯತ್ನಾಳ್ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಹೋಗಲಿ, ಅವರಿಗೂ ನ್ಯಾಯಾಲಯ ನಮಗೂ ನ್ಯಾಯಾಲಯ ಇದೆ, ನಾನು ಹೋರಾಟವನ್ನ ಮಾಡ್ತೇನೆ ಅಂತ ಬಿಜೆಪಿ ಶಾಸಕ ಯತ್ನಾಳ್ಗೆ D C M D K Shivakumar ತಿರುಗೇಟನ್ನು ಕೊಟ್ಟಿದ್ದಾರೆ. ಸಿಬಿಐ ಅವರೇ ಸಿಬಿಐ ಏನಿದೆ ತನಿಖಾ ಸಂಸ್ಥೆ ಅದೇ ತಲೆ ಕೆಡಿಸ್ಕೊಂಡಿಲ್ಲ, ಆದ್ರೆ ಯತ್ನಾಳ್ ಅವರು ಇಷ್ಟೊಂದು ಯಾಕೆ ತಲೆ ಕೆಡಿಸ್ಕೊಂಡಿದ್ದಾರೆ ಅನ್ನೋ ಒಂದು ಪ್ರಶ್ನೆಯನ್ನ D C M D K Shivakumar ಮಾಡಿದ್ದಾರೆ.
ನಾನು ಸಾಯಗಂಟ ನನ್ನ ಮೇಲೆ ಇದಿದ್ದಿದ್ದೆ, ನನ್ನ ಯಾರು ಡೈಜೆಸ್ಟ್ ಮಾಡ್ಕೊಳ್ಳೋದಿಲ್ಲ ಸರ್ಕಾರ. ನಾನು ಸಾಯೋವರೆಗೂ ನನ್ನ ಮೇಲೆ ದಿನ ನಮ್ಮ ಸ್ನೇಹಿತರುಗಳು ಈ ರೀತಿ ನಂಗೆ ತೊಂದರೆ ಕೊಡ್ತಾನೇ ಇರ್ತಾರೆ. ಇದನ್ನ ನಾವು ಎದುರಿಸಲೇಬೇಕು, ಹೋರಾಟ ಮಾಡಲೇಬೇಕು.
ಯತ್ನಾಳ್ ಹಿಂದಿರೋ ನಾಯಕರು ಯಾರು ಸರ್?
ಯಾರು ಇಟ್ಕೊಳ್ಳಿ ಬಿಡ್ಲಿ,
ಸರ್, ನಿಮ್ಮನ್ನ ಸಿ ನಿಮ್ಮನ್ನ ನಿಮ್ಮನ್ನ ಸಿಎಂ ಅವ್ರನ್ನ ರಾಜಕೀಯವಾಗಿ ಎದುರಿಸಕ್ಕಾಗಲ್ಲ ಅಂತ ಈ ರೀತಿ ಕಾನೂನಾತ್ಮಕವಾಗಿ.
ಖಂಡಿತ. ಈಗ ಸಿ ಎಂ ತಾನೇ ಏನು?
ಇದೇ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶೋಭ್ ದೇವನಹಳ್ಳಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪ್ರಶೋಭ್ ಪ್ರಶೋಭ್ ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹಾ ವಿಶ್ವಾಸ್,
ಎಸ್, ಈಗಾಗಲೇ ಸಿ ಎಂ ಅವರ ಒಂದು ಅರ್ಜಿ ವಿಚಾರಣೆ ಏನಿದೆ ಆ ಒಂದು ಅರ್ಜಿ ವಿಚಾರಣೆ ಶನಿವಾರಕ್ಕೆ ಮುಂದೂಡಿಕೆಯಾಗಿದೆ. ಮತ್ತೊಂದು ಕಡೆ ಡಿ ಕೆ ಶಿವಕುಮಾರ್ ಅವರಿಗೆ ಬಿಗ್ ರಿಲೀಫ್ ಕೂಡ ಸಿಕ್ಕಿರುವಂಥದ್ದು. ಈ ಎರಡೂ ಪ್ರಕರಣದ ಬಗ್ಗೆನೂ ಕೂಡ ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ದೊಡ್ಡ ಮಟ್ಟದ ಹರ್ಷೋದ್ಗಾರ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಒಂದು ಕಡೆ ಬಿಗ್ ರಿಲೀಫ್ ಈ ಡಿ ಕೆ ಶಿವಕುಮಾರ್ ಅವರಿಗೆ. ಏನು ಮಾತನಾಡಿದ್ರು ಡಿ ಕೆ, ಅದೇ ರೀತಿಯ ಈ ಸಿ ಎಂ ಅವ್ರ ಜೊತೆ ಸಿಂಘ್ವಿ ಅವರು ಏನೆಲ್ಲ ಚರ್ಚೆ ಮಾಡಿದ್ರು ಅಂತ?
ಸೊ ಮುಖ್ಯವಾಗಿ ವಿಶ್ವ, ಇವತ್ತು ಡಿ ಕೆ ಶಿವಕುಮಾರ್ ಅವರ ಪ್ರತಿಕ್ರಿಯೆಯಲ್ಲಿ ಒಂದು ಹಿಡನ್ ಮೆಸೇಜ್ ಇತ್ತು. ಅದೇನು ಅಂತ ಹೇಳಿದ್ರೆ, ಸುಪ್ರೀಂ ಕೋರ್ಟ್ಗೆ ಹೋದಾಗ ನಾನು ಹೋರಾಟ ಮಾಡ್ತೀನಿ ಅಂತ. ಇದು ಈ ಒಂದು ರೀತಿ ಈಗ ಸದ್ಯಕ್ಕೆ ತಾತ್ಕಾಲಿಕವಾಗಿ ಒಂದಷ್ಟು breathing space High Court of Karnataka ನೀಡಿರುವಂತದ್ದು. ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ಸ್ಟೇಟ್ ಮ್ಯಾಟರ್ ಬಂದಂತ ಸಂದರ್ಭದಲ್ಲಿ ಆ ಅದೇ ಸ್ಟೇಟಿನ ಯಾವುದೇ ಒಂದು ಹೈಕೋರ್ಟ್ ಆಗ್ಲಿ ಆ ಒಂದು ಕೇಸಿಗೆ ಅಥವಾ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಆದೇಶನ ನೀಡದೇ ಇರೋದು ಒಂದ್ ರೀತಿ ಅದು ಅನ್ಸೆಡ್ ರೂಲ್. ಸೊ ಅದೇ ರೀತಿ ಪ್ರಕರಣದಲ್ಲಿ ಈಗ ಕ್ಯಾಬಿನೆಟ್ ಡಿಸಿಷನ್ ಅನ್ನ ಮತ್ತೆ ಕ್ಯಾಬಿನೆಟ್ ವರ್ಸಸ್ ಇದು ಸಿಬಿಐ ಆಗಿರುವಂತ ಕಾರಣದಿಂದ ಈ ಕೇಸನ್ನ ವಜಾ ಮಾಡಿ ಈ ಒಂದು ಪ್ರಕರಣ ಸುಪ್ರೀಂ ಕೋರ್ಟ್ ಅಲ್ಲಿ ನಿರ್ಧಾರ ಆಗುವಂತ ಪ್ರಕರಣ, ಅಂದ್ರೆ ಇದು ಹೈಕೋರ್ಟ್ ವ್ಯಾಪ್ತಿಗೆ ಬರ್ದೇ ಇರುವಂತ ಕಾರಣಕ್ಕೆ ಈ ಒಂದು ಪ್ರಕರಣನ ನಾವು ವಜಾ ಮಾಡ್ತಾ ಇದೀವಿ ಅಂತ ಇವತ್ತು ಕೋರ್ಟ್ ಸ್ಪಷ್ಟವಾಗಿ ಉಲ್ಲೇಖ ಮಾಡಿರುವಂತದ್ದು. ಸೊ ಇದನ್ನ ಅರ್ಥ ಡಿ ಕೆ ಶಿವಕುಮಾರ್ ಅವರು ಸುಪ್ರೀಂ ಕೋರ್ಟ್ಗೆ ಒಂದು ವೇಳೆ ಯತ್ನಾಳ್ ಹೋದ್ರೆ ನಾನು ಕೂಡ ಅದಕ್ಕೆ ಫೇಸ್ ಮಾಡಕ್ಕೆ ನಾನು ತಯಾರಿದ್ದೀನಿ, ಮತ್ತೆ ಡಿ ಸಿಬಿಐ ಕೂಡ ಇದಕ್ಕೆ ಅಷ್ಟು ತಲೆ ಕೆಡಿಸ್ಕೊತಾ ಇಲ್ಲ ಅಂತ ಎಲ್ಲೋ ಒಂದ್ ಕಡೆ ಮುಂದಿನ ಮುಂದಿನ ದಿನಗಳಲ್ಲಿ ಸುಪ್ರೀಂ ಕೋರ್ಟ್ ನಲ್ಲೂ ಇದೇ ರೀತಿ ವಾದ ಮತ್ತೆ ಪ್ರತಿವಾದ ನಡೆಯುತ್ತೆ, ಅಲ್ಲೂ ಕೂಡ ಇಷ್ಟೇ ಆತಂಕ ಇರತ್ತೆ ಅನ್ನುವಂತ ಒಂದು ಮನಸ್ಥಿತಿಯಲ್ಲಿ ಇವತ್ತು ಡಿ ಕೆ ಶಿವಕುಮಾರ್ ಈ ಒಂದು ಪ್ರತಿಕ್ರಿಯೆ ನೀಡಿದ್ರು. ಇದರ ಜೊತೆಗೆ ಇವತ್ತಿನ ಡಿ ಕೆ ಶಿವಕುಮಾರ್ ಅವರ ಕೇಸು ಅವರ ಒಂದು ರಾಜಕೀಯ ಜೀವನದಲ್ಲಿ ಇದೊಂದು ಮುಖ್ಯವಾದ ಘಟ್ಟ ಆಗಿದೆ. ಯಾಕೆಂತ ಹೇಳಿದ್ರೆ ಇದು ಇನ್ನ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಲ್ಲಿ ಸಬ್ಮಿಷನ್ಸ್ ಮಾಡಿ ಇದಕ್ಕೆ ಸಾಕಷ್ಟು ಟೈಮ್ ಹಿಡಿಯುತ್ತೆ. ಸೊ ಇವ್ರಿಗೆ ಎಲ್ಲೊಂದ್ ಕಡೆ ಮಿನಿಮಮ್ ಅಂದ್ರು ಒಂದು ಎರಡರಿಂದ ಎರಡೂವರೆ ವರ್ಷ. ಯಾಕೆಂದ್ರೆ ನಿಮ್ಗೂ ಗೊತ್ತಿರ್ಬೋದು, ನೀವು ಕ್ರೈಮ್ ರಿಪೋರ್ಟಿಂಗ್ ಇವತ್ತು ಕೂಡ ಮಾಡಿರ್ತೀರಾ. ಸೊ ಟೈಮ್, ಕೋರ್ಟಿನ ಟೈಮ್ ಯಾವತ್ತಿದ್ರು ಹೆಚ್ಚಿನಾಗಿ ಉಪಯೋಗಿಸ್ಕೊಳ್ಳುವಂಥದ್ದು. ಸೊ ಈ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಇದೊಂದೇ ಕಾರಣಕ್ಕೆ ಅವ್ರಿಗೆ ಒಂದು ದೊಡ್ಡ ದೊಡ್ಡದಾಗಿರುವಂತಹ ಒಂದು ರಿಲೀಫ್ ಸಿಕ್ಕಿರುವಂತದ್ದು. ಇದನ್ನ ಹೊರತುಪಡಿಸಿ ಅಭಿಷೇಕ್ ಮನು ಸಿಂಘ್ವಿ ಇವತ್ತು ಸಿಎಂ ಪರ ವಾದ ಮಂಡನೆ ಮಾಡಿದ್ರು ಹೈಕೋರ್ಟ್ ನಲ್ಲಿ. ಸೊ ಆ ಒಂದು ಸಂದರ್ಭದಲ್ಲೂ ಕೂಡ ಅವರ ಒಂದು ಸತತ ಒಂದೂವರೆ ಗಂಟೆ ಸುಮಾರು ವಾದ ಮಾಡುವಂತ ಸಂದರ್ಭದಲ್ಲೂ ಡಿಗ್ರಿ ಆಫ್ ಕೇಸಸ್ ನ ಇಂಚಿಂಚ್ ಮಾಹಿತಿ ಕೂಡ ಜಸ್ಟಿಸ್ಗೆ ನೀಡಿರುವಂತದ್ದು. ಏನು ಅಂತ ಹೇಳಿದ್ರೆ, ಮೊದಲನೇದಾಗಿ ಆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಒಂದು ಸೈಟಿನ ಒಂದು ಹಂಚಿಕೆ ಅಥವಾ ಫಿಫ್ಟಿ ಫಿಫ್ಟಿ ಅಥವಾ ಸಿಕ್ಸ್ಟಿ ಫಾರ್ಟಿ ಕೇಸ್ ಆಗುವಂತ ಸಂದರ್ಭದಲ್ಲಿ ಅವರು ಯಾವುದೇ ಒಂದು ಆಫೀಸ್ ಹೋಲ್ಡಿಂಗ್ ಇರಲಿಲ್ಲ, ಇದ್ರೂನು ಕೂಡ ಯಾವುದೇ ಒಂದು ರಿಟರ್ನ್ ಅಪ್ಲಿಕೇಶನ್ಸ್ ಇಲ್ಲ. ಇದು ಕೇವಲ ರಾಜಕೀಯ ಪ್ರೇರಿತವಾಗಿರುವಂತ ಒಂದು ಕೇಸು. ಇಪ್ಪತ್ತು ಅಥವಾ ಮೂವತ್ತು ವರ್ಷ ನಂತರ ಈ ತರ ಒಂದು ಕೇಸ್ ಬರೋದು ಎಷ್ಟು ಸರಿ ಅಂತ ಅವರ ಒಂದು ವಾದ ಆಗಿತ್ತು. ಇದನ್ನ ಇದನ್ನ ಇದನ್ನೇ ಅವರು ಕೂಡ ಸಿದ್ದರಾಮಯ್ಯ ಅವ್ರಿಗೆ ಒಂದ್ ರೀತಿ ಆ ಮನದಟ್ಟು ಮಾಡ್ಕೊಂಡಿದ್ದಾರೆ. ಮತ್ತೆ ಇವತ್ತು ನಡೆದಂತ ಮೀಟಿಂಗ್ ಅಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಅವರು ಮುಂದೆ ಪ್ರತಿವಾದಿಗಳು ಯಾವ ರೀತಿ ವಾದನ ಮಂಡಿಸುವಂತ ಸಾಧ್ಯತೆ ಇದೆ, ಇದಕ್ಕೆ ನಾವು ಯಾವ ರೀತಿ ತಯಾರಾಗಬೇಕು, ಮತ್ತೆ ಇದಕ್ಕೆ ಇಲಾಖೆಯಿಂದ ಯಾವ ರೀತಿ ಒಂದು ಇನ್ಫಾರ್ಮೇಶನ್ ನ ಡ್ರಾ ಮಾಡಬೇಕು ಅಂತ ಕೂಡ ಒಂದಷ್ಟು ಲೀಗಲ್ ಆಸ್ಪೆಕ್ಟ್ ನ ಅಭಿಷೇಕ್ ಮನು ಸಿಂಘ್ವಿ ಅವರು ಸಿದ್ದರಾಮಯ್ಯ ಅವ್ರ ಜೊತೆ ಚರ್ಚೆ ಮಾಡಿದ್ದಾರೆ. ಯಾಕೆಂತ ಹೇಳಿದ್ರೆ ಸಿದ್ದರಾಮಯ್ಯ ಕೂಡ ಒಂದು ಲಾಯರ್ ಆಗಿರುವಂತ ಕಾರಣ ಅಭಿಷೇಕ್ ಮನು ಸಿಂಘ್ವಿ ಅವ್ರಿಗೆ ಸಿದ್ದರಾಮಯ್ಯ ಅವ್ರಿಗೆ ಮುಂದಿನ ಕೇಸಿನ ಒಂದು ಹಿಯರಿಂಗ್ ಆಗಿರ್ಬೋದು ಅಥವಾ ಆರ್ಗ್ಯುಮೆಂಟ್ಸ್ ಆಗಿರ್ಬೋದು, ಇದನ್ನ ಅವ್ರಿಗೆ ಅರ್ಥ ಮಾಡಿಸೋದು ಸಾಕಷ್ಟು ಈಸಿ ಆಗಿರುವಂತ ಪ್ರೋಸೆಸ್ ಆಗಿರುತ್ತೆ. ವಿಶ್ವನಾಥ್.
ಧನ್ಯವಾದ ಪ್ರಶೋಭ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಟ್ಟಾರೆಯಾಗಿ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರ ಹೆಸರನ್ನು ಕೂಡ ಇವತ್ತು ಮೆನ್ಷನ್ ಮಾಡ್ತಾರೆ ಅಭಿಷೇಕ್ ಮನು ಸಿಂಘ್ವಿ ಅವರು. ಅದೇ ರೀತಿಯಾಗಿ ಶಶಿಕಲಾ ಜೊಲ್ಲೆ, ಮುರುಗೇಶ್ ನಿರಾಣಿ ಇವರ ಕೇಸಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡಲಾಗಿಲ್ಲ. ಆದರೆ ಸಿಎಂ ವಿಚಾರದಲ್ಲಿ ಯಾಕೆ ದ್ವಂದ್ವ ನೀತಿ ಅನ್ನೋ ಒಂದು ಪ್ರಶ್ನೆಯನ್ನು ಕೂಡ ಸಿಂಘ್ವಿ ಅವರು ಮಾಡಿದ್ರು. ಶನಿವಾರ ವಿಚಾರಣೆ ಮುಂದೂಡಿಕೆ ಆಗಿದೆ. ಕಾದ್ ನೋಡೋಣ ಸಿಎಂ ಭವಿಷ್ಯ ಶನಿವಾರ ಯಾವ ರೀತಿಯಾಗಿರುತ್ತೆ ಅಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.